ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು Non-HK ಏಳ್ನೂರ ಎಂಟು FDA ಹುದ್ದೆಗಳಿಗೆ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಈಗಾಗಲೇ ಪರೀಕ್ಷೆ ನಡೆಸಿದೆ. ಅದರಲ್ಲಿ ಜಿ ಕೆ ಪೇಪರ್ಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಸಂವಿಧಾನ ಮತ್ತು ರಾಜಕೀಯ ಅಂದರೆ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಡುವಂಥ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಕೊಡುವಂತ ಮತ್ತು ಅದರ ಜೊತೆಗೆ ವಿಶ್ಲೇಷಣೆ ಮಾಡುವಂತ ಪ್ರಯತ್ನವನ್ನು ಇಲ್ಲಿ ಮಾಡಲಾಗಿದೆ. ಹನ್ನೆರಡನೇ ಪ್ರಶ್ನೆ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ರಾಷ್ಟ್ರೀಯ ಸಂಸ್ಥೆ ಎಲ್ಲಿದೆ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಹೈದರಾಬಾದ್. ನೆಕ್ಸ್ಟ್ ಪ್ರಶ್ನೆ ಇಪ್ಪತ್ತೊಂದು, ಭಾರತದ ಸಂವಿಧಾನದಲ್ಲಿನ ನ್ಯಾಯಮಂಡಳಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಓದಿ ಅಂತಿದೆ. ಇಲ್ಲಿ ಮೊದಲನೇದು, ಮೂಲ ಸಂವಿಧಾನವು ನ್ಯಾಯಮಂಡಳಿಯ ಸ್ಥಾಪನೆಗೆ ಅವಕಾಶ ನೀಡುತ್ತದೆ ಅನ್ನುವಂಥದ್ದು ತಪ್ಪು. ಕಾರಣ ಏನಂತಂದ್ರೆ ಮೂಲ ಸಂವಿಧಾನದಲ್ಲಿ ಇರಲಿಲ್ಲ, ಅದನ್ನ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಲವತ್ತೆರಡನೇ ತಿದ್ದುಪಡಿ ಮಾಡಿ ಸೇರಿಸಲಾಗಿದೆ. ಭಾಗ ಹದಿನಾಲ್ಕು ಎದಲ್ಲಿ ಮುನ್ನೂರ ಇಪ್ಪತ್ಮೂರು ಎ, ಮುನ್ನೂರ ಇಪ್ಪತ್ಮೂರು ಬಿ ವಿಧಿಗಳಲ್ಲಿ ನ್ಯಾಯಮಂಡಳಿಗೆ ಸಂಬಂಧಿಸಿದಂತೆ ವಿಷಯಗಳು ಇದೆ. ಭಾರತ ದೇಶದಲ್ಲಿ ನ್ಯಾಯಮಂಡಳಿ ಸ್ಥಾಪನೆ ಮಾಡೋದಕ್ಕೆ ಭಾರತದ ಸಂಸತ್ತು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಅಂಗೀಕರಿಸಿದೆ. ಹಾಗಾಗಿ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಮತ್ತು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಕರ್ನಾಟಕ ರಾಜ್ಯ ಆಡಳಿತ ನ್ಯಾಯಮಂಡಳಿಯನ್ನು ಸ್ಥಾಪನೆ ಮಾಡಲಾಗಿದೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಏನಂತಂದ್ರೆ ಬಿ ಸಿ ಡಿ ಅನ್ನುವಂಥದ್ದು ಸರಿಯಾದ ಉತ್ತರ. ಇಪ್ಪತ್ತೆರಡನೇ ಪ್ರಶ್ನೆ, ಕೆಳಗಿನಗಳಲ್ಲಿ ಸರಿಯಾದ ಜೋಡಿಗಳನ್ನು ಗುರುತಿಸಿ ಅಂತಿದೆ. ನೀತಿ ಆಯೋಗ ನರೇಂದ್ರ ಮೋದಿ ಅಂತಿದೆ. ಹೌದು, ಯಾರು ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡ್ತಾರೋ ಅವರು ನೀತಿ ಆಯೋಗದ ಅಧ್ಯಕ್ಷರಾಗಿ ಕೆಲಸವನ್ನ ಮಾಡ್ತಾರೆ. ಭಾರತದ ಚುನಾವಣಾ ಆಯೋಗದ ಮುಖ್ಯ ಚುನಾವಣಾ ಆಯುಕ್ತರಾಗಿ ಜ್ಞಾನೇಶ್ ಕುಮಾರ್ ಇದ್ದಾರೆ. ಹಾಗಾಗಿ ಎ ಮತ್ತು ಬಿ ಅನ್ನುವಂಥದ್ದು ಸರಿಯಾದ ಉತ್ತರ ಆಗಿದೆ. ಆದರೆ ಇಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗಕ್ಕೆ ಸಂಬಂಧಪಟ್ಟಂತೆ ಉತ್ತರ ಜೋಡಿ ತಪ್ಪಾಗಿದೆ. ಕಾರಣ ಏನಂತಂದ್ರೆ ಇಲ್ಲಿ ಒಂಬತ್ತನೇ chairperson of National Human Right Commission of India ಅಂತೇಳಿ ಯಾರು ವರ್ಕ್ ಮಾಡ್ತಾ ಇದ್ದಾರೆ ಅಂತಂದ್ರೆ ವಿ ರಾಮಸುಬ್ರಯನ್ ಅಂತೇಳಿ. ಹಾಗಾಗಿ ಇಲ್ಲಿ ಕೊಟ್ಟಿರುವಂತ ಡಾಕ್ಟರ್ ವಿ ಅನಂತ ನಾಗೇಶ್ವರ ಅನ್ನುವಂಥವ್ರು ಭಾರತದ ಪ್ರಸ್ತುತ ಆರ್ಥಿಕ ಸಲಹೆಗಾರರಾಗಿ ಕೆಲಸ ಮಾಡೋದ್ರಿಂದ ಇದು ತಪ್ಪಾದಂತ ಜೋಡಿಯಾಗಿದೆ. ನೆಕ್ಸ್ಟ್, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗ ನ್ಯಾಯಮೂರ್ತಿ ಡಾಕ್ಟರ್ ಎಸ್ ಆರ್ ನಾಯಕ್ ಅಂತಿದೆ. ಇದು ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಪ್ರಥಮ ಅಧ್ಯಕ್ಷರಾಗಿ ಕೆಲಸ ಮಾಡಿದಂತವರು ಎಸ್ ಆರ್ ನಾಯಕ್. ಅದರ ಪ್ರಸ್ತುತ ಟಿ ಶ್ಯಾಮ್ ಭಟ್ರವರು ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದಂತಂದ್ರೆ ಎ ಮತ್ತು ಬಿ ಸರಿಯಾದಂತ ಉತ್ತರ, ಸರಿಯಾದ ಜೋಡಿಯಾಗಿವೆ. ಈಗಾಗಲೇ ಹೇಳಿರುವಂತೆ ಡಾಕ್ಟರ್ ವಿ ಅನಂತ್ ನಾಗೇಶ್ವರನ್ ಅವರು ಹದಿನೆಂಟನೆಯ ಮುಖ್ಯ ಆರ್ಥಿಕ ಸಲಹೆಗಾರರಾಗಿ ಭಾರತ ಸರ್ಕಾರಕ್ಕೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಪ್ಪತ್ಮೂರನೇ ಪ್ರಶ್ನೆ, ಇಲ್ಲಿ ನಾಲ್ಕು ನ್ಯಾಯಮಂಡಳಿಗಳನ್ನು ಕೊಡಲಾಗಿದೆ. ಅದು ಅದರಲ್ಲಿ ಯಾವ ಯಾ ಸರಿಯಾದ ಜೋಡಿಯನ್ನು ಗುರುತಿಸಿ ಅಂತಿದೆ. ಸರಿಯಾದ ಜೋಡಿ ಅಂದ್ರೆ ಎ ಮತ್ತು ಸಿ ತಪ್ಪಾದ ಜೋಡಿ ಅಂತೇಳಿ ಈಗಾಗಲೇ ಇಲ್ಲಿ ಕೆಳಗಡೆ ಕೊಟ್ಟಿದ್ದೀನಿ ನಾನು. ಅಂದ್ರೆ ಕೃಷ್ಣ ಜಲಯೋಧ ನ್ಯಾಯಮಂಡಳಿ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣಕ್ಕೆ ಸಂಬಂಧಿಸಿದ್ದು, ಅದರಲ್ಲಿ ತಮಿಳುನಾಡು ಅಂತಿದೆ. ಹಾಗಾಗಿ ಎ ಎನ್ನುವಂಥದ್ದು ತಪ್ಪಾದಂತ ಜೋಡಿಯಾಗಿದೆ.
ಹಾಗಾಗಿ ಸಿ ಅನ್ನುವಂಥದ್ದು ಕೂಡ ತಪ್ಪಾದ ಜೋಡಿ. ಕಾರಣ ಏನಂತಂದ್ರೆ ಇದು ಗೋದಾವರಿ ವಿವಾದ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಕರ್ನಾಟಕ, ಮಧ್ಯಪ್ರದೇಶ, ಒಡಿಶಾಗೆ ಸಂಬಂಧಿಸಿರೋದ್ರಿಂದ ಅಲ್ಲಿ ಗೋವಾ ಅಂತ ಇದೆ. ಹಾಗಾಗಿ ಸರಿಯಾದ ಉತ್ತರ ಏನಂತಂದ್ರೆ ಬಿ ಮತ್ತು ಡಿ ಅನ್ನುವಂಥದ್ದು ಸರಿಯಾದ ಉತ್ತರ. ಹಾಗಾಗಿ ಇಲ್ಲಿ ಈ ಉತ್ತರವನ್ನ ಸರಿ ಅಂತೇಳಿ. ಯಾಕೆ ಅಂತಂದ್ರೆ ಈ ಕೃಷ್ಣ ಜಲಾಯೋಧ ಮಂಡಳಿಯಲ್ಲಿ ತಮಿಳುನಾಡು ಅನ್ನುವಂಥದ್ದು ತಪ್ಪಾಗಿ ಸೇರಿಕೊಂಡಿದೆ, ಗೋದಾವರಿ ಜಲಯೋಧ ನ್ಯಾಯ ಮಂಡಳಿಯಲ್ಲಿ ಗೋವಾ ಅನ್ನುವಂಥದ್ದು ತಪ್ಪಾಗಿ ಸೇರಿಕೊಂಡಿರೋದ್ರಿಂದ. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಜುಲೈ ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶಾಂಘೈ ಸಹಕಾರ ಸಂಸ್ಥೆ ಕಾಯಂ ಸದಸ್ಯತ್ವವನ್ನು ಪಡೆದ ದೇಶ ಯಾವುದಂತಿದೆ. ಇದಕ್ಕೆ ಸರಿಯಾದ ಉತ್ತರ ಏನಂದ್ರೆ ಬೆಲಾರಸ್ ಅಂತೇಳಿ. ಇದು ಸ್ಥಾಪನೆ ಯಾವಾಗಂದ್ರೆ ಎರಡ್ ಸಾವಿರದ ಒಂದರಲ್ಲಿ ಚೀನಾದ ಶಾಂಘೈನಲ್ಲಿ ಸ್ಥಾಪನೆ ಮಾಡಲಾಗಿದೆ. ಪ್ರಧಾನ ಕಚೇರಿ ಚೀನಾದ ಬೀಜಿಂಗ್ನಲ್ಲಿದೆ. ಸದಸ್ಯ ರಾಷ್ಟ್ರಗಳು ಇವತ್ತು ಪ್ರಸ್ತುತ ಹತ್ತಿದೆ. China, Russia, Kazakhstan, Kyrgyzstan, Tajikistan, Uzbekistan ಅಂತೇಳಿ. ತದನಂತರದಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಭಾರತ, ಎರಡ್ ಸಾವಿರದ ಹದಿನೇಳರ ನಂತರದಲ್ಲಿ ಪಾಕಿಸ್ತಾನ್, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇರಾನ್, ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ನಾಲ್ಕರಂದು ಬೆಲಾರಸ್ ಅನ್ನುವಂತ ದೇಶ ಕಾಯಂ ಸದಸ್ಯತ್ವವನ್ನು ಹೊಂದಿದೆ. ಹಾಗಾಗಿ ಎರಡು ಸರಿಯಾದ ಉತ್ತರ. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ, ಕಾಲಾನುಕ್ರಮದಲ್ಲಿ ಜೋಡಿಸಿ ಅನ್ನುವಂಥದ್ದು ಈ ಪಂಚಾಯತ್ ರಾಜ್ ಅಥವಾ ಭಾರತ ದೇಶದ ಸ್ಥಳೀಯ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಈ ಸಮಿತಿಗಳು ಹಲವಾರು ಪ್ರಶ್ನೆಗಳಲ್ಲಿ ಈಗಾಗಲೇ ಬಂದಿದೆ. ಇದರಲ್ಲಿ ಕಾಲಾನುಕ್ರಮದಲ್ಲಿ ಅಂತಿದೆ. S G V K Rao ಸಮಿತಿ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ, ಅಶೋಕ್ ಅಶೋಕ್ ಮೆಹ್ತಾ ಸಮಿತಿ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಪಂಚಾಯತ್ ಆ ಅನುಸೂಚಿತ ಪ್ರದೇಶಗಳಿಗೆ ವಿಸ್ತರಿಸುವುದು ಉಪಬಂಧಗಳ ಕಾಯ್ದೆ ಅಂತೇಳಿ ಹತ್ತೊಂಬತ್ತು ನೂರ ತೊಂಬತ್ತಾರು, ಎಪ್ಪತ್ಮೂರು ತಿದ್ದುಪಡಿ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತೆರಡು. ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದ್ರೆ ಎಸ್ ಎರಡನೇದು ಎರಡನೇದು ಬಿ ಎ ಡಿ ಸಿ ಅಂತಿದೆ. ಅದಕ್ಕೆ ಸರಿಯಾದ ಉತ್ತರ ಯಾವುದಂತಂದ್ರೆ ಎರಡನೇದು. ಎಸ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಮತದಾರರ ಪಟ್ಟಿಯ ವಿಶೇಷ ಸಮಗ್ರ ಪರಿಷ್ಕರಣೆ ಅಂತೇಳಿ. ಎಸ್ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ ಅಂತ, ಸರಿಯಾದ ವಾಕ್ಯ ಅಲ್ಲಿ ತಪ್ಪಾಗಿದೆ ಅನ್ನುವಂಥದ್ದು. ಹಾಗಾಗಿ ಮೊದಲನೇದು, ಭಾರತದ ಚುನಾವಣಾ ಆಯೋಗ ಪ್ರತಿ ವರ್ಷ ಈ ಪ್ರಕ್ರಿಯೆಯನ್ನು ನಡೆಸುತ್ತದೆ ಅಂತಂದ್ರೆ ಇದು ತಪ್ಪು, ಪ್ರತಿ ವರ್ಷ ನಡೆಸಲ್ಲ. ಭಾರತದ ಚುನಾವಣಾ ಆಯೋಗವು ತಾನು ನಡೆಸುವಂತ ಅವಧಿಯನ್ನ ತೆಗೆದುಕೊಂಡು ಯಾವಾಗ ಬೇಕಾದ್ರೂ ಈ ಒಂದು ಮತಪಟ್ಟಿ ವಿಶೇಷ ಸಮಗ್ರ ಪರಿಷ್ಕರಣೆಯನ್ನ ಮಾಡಬಹುದು. ಹಾಗಾಗಿ ಮೊದಲನೇದು ಪ್ರತಿ ವರ್ಷ ಅಂತಿದೆ, ತಪ್ಪಾದ ವಾಕ್ಯ ಇದೆ. ಎಸ್ ಹದಿನೆಂಟು ವರ್ಷ ಮೇಲ್ಪಟ್ಟ ಹೊಸ ಮತದಾರ ಹೆಸರನ್ನ ಸೇರ್ಪಡಿಸಿಕೊಳ್ಳಲಾಗುತ್ತದೆ ಅನ್ನುವಂಥದ್ದು ಸರಿಯಾದ ವಾಕ್ಯ. ಇದು ವಿದೇಶಿ ಅಕ್ರಮ ವಲಸಿಗರ ಹೆಸರುಗಳನ್ನ ತೆಗೆದುಹಾಕುವ ಉದ್ದೇಶವನ್ನು ಹೊಂದಿದೆ ಅನ್ನುವಂಥದ್ದು ಕೂಡ ಸರಿ. ಪ್ರಸ್ತುತ ಕರ್ನಾಟಕದಲ್ಲಿ ವಿಶೇಷ ಸಮಗ್ರ ಪರಿಷ್ಕರಣೆ ಅನ್ನುವಂಥದ್ದು ನಡೀತಾ ಇದೆ. ಆಯಾ ರಾಜ್ಯ ಸರ್ಕಾರಗಳು ಒಪ್ಪಿದ್ರೆ ಮಾತ್ರ ಭಾರತದ ಚುನಾವಣಾ ಆಯೋಗ ಎಸ್ ಆರ್ I ಅನ್ನು ನಡೆಸಬಹುದು ಅಂತಿದೆ. ಇದು ಕೂಡ ತಪ್ಪಾದ ವಾಕ್ಯ. ಹಾಗಾಗಿ ಭಾರತದ ಚುನಾವಣಾ ಆಯೋಗವು ಯಾವ ಕ ಭಾರತ ದೇಶದ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಯಾವಾಗ ಬೇಕಾದ್ರೂ ಎಸ್ ಐ ಆರ್ ಅನ್ನ ಮಾಡಬಹುದು, ಅದು ರಾಜ್ಯ ಸರ್ಕಾರದ ಅನುಮತಿಯ ಅವಶ್ಯಕತೆ ಇಲ್ಲ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಅಂದ್ರೆ ತಪ್ಪಾದ ಹೇಳಿಕೆ ಎಂದಿರೋದ್ರಿಂದ ಎ ಮತ್ತು ಡಿ ಅನ್ನುವಂಥದ್ದು ಸರಿಯಾದ ಉತ್ತರ, ಆಪ್ಷನ್ ಫೋರ್.
ಐವತ್ಮೂರನೇ ಪ್ರಶ್ನೆ, ಕೆಳಗಿನ ಸಂಸ್ಥೆಗಳು ಸ್ಥಾಪಿತವಾದ ಸರಿಯಾದ ಕಾಲಾನುಕ್ರಮಣಿಕೆಯಲ್ಲಿ ತಿಳಿಸಿ ಅಂತಿದೆ. ಗ್ಯಾಟ್ ಇದೆ, I M F ಇದೆ, ಯುರೋಪಿಯನ್ ಒಕ್ಕೂಟ ಇದೆ, ಡಬ್ಲ್ಯೂ ಟಿ ಒ ಇದೆ. ಅದರ ಇಸ್ವಿ ಗೊತ್ತಾಗಬೇಕು. I M F ಬಂದಿರುವಂಥದ್ದು ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ, ಅಂದರೆ ಬಿ ಫಸ್ಟ್ ಇರುವಂಥದ್ದು, ಬಿ ಫಸ್ಟ್ ಇರುವಂಥದ್ದು ಮೂರಿದೆ ಆಪ್ಷನ್ನು. ಆಮೇಲೆ ಗ್ಯಾಟ್ ಅನ್ನುವಂಥದ್ದು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ, A S B A B A ಅನ್ನುವಂಥದ್ದು ಎರಡಿದೆ, ಮೂರು ಮತ್ತು ನಾಲ್ಕಿದೆ. ಯುರೋಪಿಯನ್ ಒಕ್ಕೂಟ ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ C S B A C B A C ಎಲ್ಲಿದೆ ಅಂದ್ರೆ ಉತ್ತರ ಮೂರನೇದಾಗುತ್ತೆ. ಡಿ ಯಾವುದಂತಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೈದು ಡಬ್ಲ್ಯೂ ಟಿ ಒ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಏನಂತಂದ್ರೆ ಮೂರನೇದು ಬಿ ಎ ಸಿ ಡಿ ಅನ್ನುವಂಥದ್ದು ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ S I M F, GATT ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ, ಯುರೋಪಿಯನ್ ಒಕ್ಕೂಟ ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ, ಡಬ್ಲ್ಯೂ ಟಿ ಒ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ. ಸರಿಯಾದ ಉತ್ತರ ಮೂರನೇ ಆಪ್ಷನ್ಸ್. ಐವತ್ತಾರನೇ ಪ್ರಶ್ನೆ, ಎಸ್ ಇಲ್ಲಿ ಶಾಸಕಾಂಗದ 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 ಶೇಷಾಧಿಕಾರಗಳಂತಿದೆ. ಅದಕ್ಕೆ ಉತ್ತರ ಏನಂತಂದ್ರೆ ಇಲ್ಲಿ ನೇರವಾಗಿ ಉತ್ತರ ಹೇಳೋದಾದ್ರೆ ಮೂರನೇ ಆಪ್ಷನ್. ಮೂರನೇ ಆಪ್ಷನ್ ಹೇಗೆ ಅಂತಂದ್ರೆ ಶಾಸಕಾಂಗದ ಶೇಷಾಧಿಕಾರಗಳು ಎರಡ್ನೂರ ನಲವತ್ತೆಂಟನೇ ಅನುಚ್ಛೇದದ ಪ್ರಕಾರ, ಅಂತಾರಾಜ್ಯ ನ್ಯಾಯಮಂಡಳಿ ಎರಡ್ನೂರ ಅರವತ್ಮೂರನೇ ಅನುಚ್ಛೇದದ ಪ್ರಕಾರ, ಅಖಿಲ ಭಾರತ ಸೇವೆಗಳು ಮುನ್ನೂರ ಹನ್ನೆರಡನೇ ಅನುಚ್ಛೇದದ ಪ್ರಕಾರ, ಭಾರತದ ಸಂಚಿತ ನಿಧಿ ಎರಡ್ನೂರ ಅರವತ್ತಾರು. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಮೂರನೇ ಆಪ್ಷನ್. ನೆಕ್ಸ್ಟ್ ಐವತ್ತೇಳನೇ ಪ್ರಶ್ನೆ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಕೆಳಗಿನ ಯಾವ ವಿಶ್ವಸಂಸ್ಥೆಯ ಮಂಡಳಿ ರದ್ದು ಮಾಡಲಾಯಿತು ಅಂತಂದ್ರೆ ಧರ್ಮದರ್ಶಿ ಮಂಡಳಿ ಅನ್ನುವಂಥದ್ದು ಸರಿಯಾದ ಉತ್ತರ. ಐವತ್ತೊಂಬತ್ತನೇ ಪ್ರಶ್ನೆ ಇದೆ, ರಾಜ್ಯ ಲೋಕಸೇವಾ ಆಯೋಗಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿಂತೆ ಇದೆ. ಅಧ್ಯಕ್ಷರು ಮತ್ತು ಸದಸ್ಯರನ್ನ ಸುಪ್ರೀಂ ಕೋರ್ಟ್ ವಿಚಾರಣೆಯ ನಂತರ ನಿರ್ದಿಷ್ಟ ಆಧಾರದ ಮೇಲೆ ಮಾತ್ರ ರಾಷ್ಟ್ರಪತಿಗಳನ್ನ ತೆಗೆದುಹಾಕಬಹುದು. ಎಸ್ ಸರಿ. ಅವರ ಸಂಬಳ, ಭತ್ಯೆಗಳು ಮತ್ತು ಪಿಂಚಣಿಗಳನ್ನ ರಾಜ್ಯಪಾಲರನ್ನು ನಿರ್ಧರಿಸುತ್ತಾರೆ, ಆದರೆ ಅವರ ಅಧಿಕಾರ ಅವಧಿಯಲ್ಲಿ ಅವರಿಗೆ ಅನುಕೂಲವಾಗುವಂತೆ ಬದಲಾಯಿಸಲಾಗುವುದಿಲ್ಲ. ಅಂತಂದ್ರೆ ಇಲ್ಲಿ ಸಂಬಳ ಮತ್ತು ಭತ್ಯೆ ಪಿಂಚಣಿಗಳನ್ನ ರಾಜ್ಯ ಶಾಸಕಾಂಗ ನಿರ್ಧಾರ ಮಾಡಿದ್ರು ಕೂಡ ಅದಕ್ಕೆ ಒಪ್ಪಿಕೊಡುವಂತವರು ರಾಜ್ಯಪಾಲರು ಇರೋದ್ರಿಂದ ಇದು ಸರಿಯಾದ ವಾಕ್ಯ ಅಂತೇಳಿ ನಾವು ತೆಗೆದುಕೊಳ್ಬಹುದು. ಸಿ, ಅವರ ಮೇಲಿನ ಒತ್ತಡ ಅಥವಾ ಪ್ರಚೋದನೆಗಳಿಗೆ ಮಿತಿಗೊಳಿಸೋದಕ್ಕಾಗಿ ಅವರು ಯಾವುದೇ ಸರ್ಕಾರಿ ಉದ್ಯೋಗಗಳ ಉದ್ಯೋಗಗಳಿಗೆ ಅನರ್ಹರಾಗಿರುತ್ತಾರೆ ಅನ್ನುವಂಥದ್ದು ಕೂಡ ಸರಿಯಾದ ವಾಕ್ಯ. ಆದರೆ ರಾಜ್ಯ ಲೋಕಸೇವಾ ಆಯೋಗದ ಅಧ್ಯಕ್ಷರು ಆ ಭಾರತದ ಲೋಕಸೇವಾ ಆಯೋಗದ ಅಧ್ಯಕ್ಷರಾಗಿ ಕೆಲಸ ಮಾಡಬಹುದು, ಆ ರೀತಿ ಇದೆ. ಆದರೆ ಸಮಾನವಾಗಿರುವಂತ ಅಥವಾ ಸರ್ಕಾರಿ ಇತರ ಉದ್ಯೋಗಗಳನ್ನು ಪಡೆದುಕೊಳ್ಳೋದಕ್ಕೆ ನಿಬಂಧನೆಗಳನ್ನ ಮಿತಿಗೆ ಒಳಪಡಿಸಲಾಗಿದೆ. ಡಿ, ಅವರು ರಾಜ್ಯಪಾಲರಿಂದ ನೇಮಕಗೊಂಡರೂ ಅವರನ್ನ ಪದಚ್ಯುತಿಗೊಳಿಸುವ ಪ್ರಕ್ರಿಯೆಯನ್ನು ಅವರ ಸ್ವತಂತ್ರ ಪಾತ್ರವನ್ನು ಗಮನದಲ್ಲಿ ಇರಿಸಿಕೊಂಡು ನಿರೋಧಿಸಲಾಗಿದೆ ಅಂತಂದ್ರೆ ಇದು ಸರಿ. ನೇಮಕ ಮಾಡೋರು ರಾಜ್ಯಪಾಲರಾದರೂ ಸಹ ಅವರು ತೆಗೆದು ಹಾಕುವಂತ ಅಧಿಕಾರ ಯಾರಿಗಿದೆ ಅಂತಂದ್ರೆ ರಾಜ್ಯಪಾಲರಿಗೆ ಇಲ್ಲ, ರಾಷ್ಟ್ರಪತಿಗಿರೋದ್ರಿಂದ ಈ ಕೊಟ್ಟಿರುವಂತ ನಾಲ್ಕು ವಾಕ್ಯಗಳು ಸರಿ. ಹಾಗಾಗಿ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಒಂದು, ಎಲ್ಲ ನಾಲ್ಕು ಹೇಳಿಕೆಗಳು ಸರಿಯಾಗಿವೆ ಅಂತೇಳಿ. ಅರವತ್ತನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಯವರು ತುರ್ತು ಪರಿಸ್ಥಿತಿ ನಿಬಂಧನೆಗಳನ್ನು ಚಲಾಯಿಸುವುದರ ಕುರಿತಾಗಿ ಕೆಳಕಂಡ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತಿದೆ. ಎಸ್, ಅನುಚ್ಛೇದ ಮುನ್ನೂರ ಐವತ್ತೆರಡರ ಅಡಿಯಲ್ಲಿ ರಾಷ್ಟ್ರಪತಿಯವರು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಘೋಷಿಸಬಹುದು. ಎಸ್, ಇದು ಸರಿಯಾದದ್ದು. ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಮುನ್ನೂರ ಐವತ್ತೆರಡರ ಪ್ರಕಾರ ಘೋಷಣೆ ಮಾಡ್ತಾರೆ. ಅನುಚ್ಛೇದ ಮುನ್ನೂರ ಅರವತ್ತೈದರ ಅಡಿಯಲ್ಲಿ ರಾಷ್ಟ್ರಪತಿಯವರು ಯಾವುದೇ ರಾಜ್ಯದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರಬಹುದಂತಿದೆ. ಆದ್ರೆ ಮುನ್ನೂರ ಅರವತ್ತೈದನೇ ಆರ್ಟಿಕಲ್ ಪ್ರಕಾರ ಕೇಂದ್ರ ಸರ್ಕಾರ ಹೇಳಿದಂತ ಆ ನಿರ್ದೇಶನಗಳನ್ನ ರಾಜ್ಯ ಸರ್ಕಾರ ಪಾಲನೆ ಮಾಡದಿದ್ದಾಗ ಕೇಂದ್ರ ಸರ್ಕಾರ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡೋದಕ್ಕೆ ಅವಕಾಶ ಇದೆ. ಅನುಚ್ಛೇದ ಮುನ್ನೂರ ಐವತ್ತಾರರ ಅಡಿಯಲ್ಲಿ ರಾಷ್ಟ್ರಪತಿಯವರು ಪ್ರಜೆಗಳ ಮೂಲಭೂತ ಹಕ್ಕುಗಳನ್ನ ಅಮಾನತಲ್ಲಿ ಇರಿಸಬಹುದು ಅನ್ನುವಂಥದ್ದು ಇದು ತಪ್ಪು. ಡಿ, ಅನುಚ್ಛೇದ ಮುನ್ನೂರ ಐವತ್ತೊಂಬತ್ತು ರಾಷ್ಟ್ರಪತಿಯವರಿಗೆ ಆರ್ಥಿಕ ತುರ್ತು ಪರಿಸ್ಥಿತಿಯನ್ನ ಘೋಷಿಸುವ ಅಧಿಕಾರ ನೀಡುತ್ತದೆ ಅಂತಿದೆ. ಇದು ಕೂಡ ತಪ್ಪಾಗಿದೆ. ಇಲ್ಲಿದೆ ಆಪ್ಷನ್ಸ್ ಕೂಡ ಮೊದಲೇ ಉತ್ತರವನ್ನು ಕೊಟ್ಟಿದ್ದೀನಿ. ಒಂದು, ಎರಡು, ಮೂರು, ನಾಲ್ಕು ಅಂತಿದೆ. ಉತ್ತರ ಎರಡು ಅಂತೇಳಿ. ಕೆಲವು ಸಾರಿ ಒಂದು ಆಗುವಂತ ಸಾಧ್ಯತೆ ಇರುತ್ತೆ. ಕಾರಣ ಏನಂತಂದ್ರೆ ಎ ಮತ್ತು ಬಿ ಮುನ್ನೂರ ಅರವತ್ತೈದರ ಅಡಿಯಲ್ಲಿ ಕೂಡ ರಾಷ್ಟ್ರಪತಿಯವರು ಆರ್ಟಿಕಲ್ ಮುನ್ನೂರ ಐವತ್ತ ಆರು ಅಡಿಯಲ್ಲಿ ರಾಷ್ಟ್ರಪತಿ ನಿರ್ದೇಶನ ಮೇರೆಗೆ ರಾಜ್ಯಪಾಲರು ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರೋದಕ್ಕೆ ಅವಕಾಶ ಇರೋದ್ರಿಂದ ಕೆಲವೊಂದು ಸಾರಿ ಉತ್ ಸರಿಯಾದ ಉತ್ತರ ಅಂತೇಳಿ ಒಂದನ್ನು ಕೊಡಬಹುದು. ಆದರೆ ಇಲ್ಲಿ ಯಾವುದನ್ನು ಕೊಡ್ತಾರೆ ಅನ್ನೋದ್ರ ಮೇಲೆ ಅವಲಂಬಿತ ಆಗಿರುತ್ತೆ. ಇಲ್ಲಿ ಎರಡು ಅಥವಾ ಒಂದು ಅನ್ನುವಂಥದ್ದು ಸರಿಯಾದ ಉತ್ತರ. ಮುನ್ನೂರ ಐವತ್ತೊಂಬತ್ತು ಯಾಕೆ ಅನುಚ್ಛೇದ ಮುನ್ನೂರ ಐವತ್ತಾರು ಅಡಿಯಲ್ಲಿ ಪ್ರಜೆಗಳ ಮೂಲಭೂತ ಹಕ್ಕುಗಳನ್ನ ಅಮಾನತಿನಲ್ಲಿ ಇರಿಸಬಹುದು ಅಂತಂದ್ರೆ ಇದಕ್ಕೆ ತಪ್ಪಾದದ್ದು ಯಾಕೆ ಅಂತಂದ್ರೆ ಮುನ್ನೂರ ಐವತ್ತೊಂದು ಐವತ್ತೊಂಬತ್ತರ ಆರ್ಟಿಕಲ್ ಪ್ರಕಾರ ರಾಷ್ಟ್ರಪತಿಯವರು ಪ್ರಜೆಗಳ ಮೂಲಭೂತ ಹಕ್ಕುಗಳನ್ನ ಅಮಾನತಿನಲ್ಲಿ ಇರಿಸಬಹುದು. ಅದೇ ಮುನ್ನೂರ ಅರವತ್ತು ಮುನ್ನೂರ ಅರವತ್ತನೇ ಆರ್ಟಿಕಲ್ ಪ್ರಕಾರ ಆರ್ಥಿಕ ತುರ್ತು ಪರಿಸ್ಥಿತಿಯ ಘೋಷಣೆ ಮಾಡಬಹುದು. ಮುನ್ನೂರ ಐವತ್ತೊಂಬತ್ತು ಅನ್ನುವಂಥದ್ದು ತಪ್ಪು ಅಂತೇಳಿ. ಅರವತ್ತೊಂಬತ್ತನೇ ಪ್ರಶ್ನೆ, ಕೆಳಗಿನಗಳನ್ನು ಹೊಂದಿಸಿ ಬರೆಯಿ ಅಂತಿದೆ. ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಯಾವುದಂದ್ರೆ ಎರಡು. ಅದು ಹೇಗೆ ಎರಡು ಅಂತಂದ್ರೆ ಲಕ್ನೋ ಅಧಿವೇಶನ ಕಾಂಗ್ರೆಸ್ ಲೀಗ್ ಒಡಂಬಡಿಕೆ ಅಂತೇಳಿ, ಲಾಹೋರ್ ಅಧಿವೇಶನ ಅಧಿವೇಶನ ಪೂರ್ಣ ಸ್ವರಾಜ್ಯದ ನಿರ್ಣಯ ಅಂತೇಳಿ, ಕರಾಚಿ ಅಧಿವೇಶನ ಮೂಲಭೂತ ಹಕ್ಕುಗಳ ಅಳವಡಿಕೆ, ಫೈಜಾಪುರ್ ಅಧಿವೇಶನ ಪೂರ್ಣ ಸ್ವರಾಜ್ಯ ಅಂತೇಳಿ ಇಲ್ಲಿ ಕೊಡಲಾಗಿದೆ. ವಿಶೇಷವಾಗಿ ಫೈಜಾಪುರ್ ಅಧಿವೇಶನ ಗ್ರಾಮೀಣ ಭಾಗದಲ್ಲಿ ನಡೆದಂತ ಮೊದಲ ಅಧಿವೇಶನ ಆಗಿದೆ. ಇಲ್ಲಿ ಅರವತ್ತೊಂಬತ್ತನೇ ಪ್ರಶ್ನೆಗೆ ಎರಡನೇ ಆಪ್ಷನ್ ಸರಿಯಾದ ಉತ್ತರ. ಎಪ್ಪತ್ನಾಲ್ಕನೇ ಪ್ರಶ್ನೆ, ಮಾಂಟ್ಫೋರ್ಡ್ ಸುಧಾರಣೆಗಳು ಭಾರತದ ಸಂಪನ್ಮೂಲಗಳನ್ನ ಇಷ್ಟ್ ಇನ್ನಷ್ಟು ಬರಿದಾಗಿಸುವ, ಅದರ ದಾಸ್ಯವನ್ನು ಇನ್ನಷ್ಟು ವಿಳಂಬಿಸುವ ವ್ಯವಸ್ಥೆ ಆಗಿದೆ ಅಂತೇಳಿ ಯಾರು ಹೇಳಿಕೆ ನೀಡಿದವರು ಯಾರಂತಂದ್ರೆ ಎಂ ಕೆ ಮಹಾತ್ಮ ಗಾಂಧೀಜಿ ಅಂತೇಳಿ. ಇಲ್ಲಿವರೆಗೂ ಸುಮಾರು ಹದಿನೈದು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಲಾಗಿದೆ. ಖಂಡಿತ ನಾನು ಕೊಟ್ಟಿರುವಂತಹ ಉತ್ತರಗಳು ಹಂಡ್ರೆಡ್ ಹಂಡ್ರೆಡ್ಗೆ ಸರಿವೆ ಅನ್ನುವಂಥದ್ದು ನನ್ನ ಭಾವನೆ. ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೇನೆ.